Audio Jungle.
ಇಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ರೈತರನ್ನ ಇವತ್ತು ಒಕ್ಕಲೆಬ್ಬಿಸುವಂತ ವಕ್ಫ್ ಬೋರ್ಡ್ ಇವತ್ತು ವಕ್ಕರಿಸಿದೆ. ಸೊ ಈ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ವಾಪಸ್ ತಗೊಳ್ತೀನಿ, ರದ್ದು ಮಾಡ್ತೀನಿ ಅಂತ ಹೇಳಿದವರು ಇನ್ನೂವರೆಗೆ ನಡೀತಾ ಇದೆ. ಇನ್ನೂವರೆಗೆ ಪಾಣಿಯಲ್ಲಿ ಹೆಸರುಗಳು ಬರ್ತಾ ಇದೆ, ವಕ್ಫ್ ಬೋರ್ಡಿನ ಹೆಸರು ಬರ್ತಾ ಇದೆ. ಸೊ ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಹೇಳಿಕೆಯನ್ನ ಇವರು ಪಾಲಿಸ್ತಾ ಇಲ್ಲೋ ಅಥವಾ ನಿಮ್ಮ ಹೇಳಿಕೆ ನಾಟಕ ಅಂತನ್ನುವಂತಹದ್ದು ಬಹಿರಂಗಪಡಿಸಬೇಕು. ಇದು ಒಂದು. ಇನ್ನು ನಮ್ಮ ಎಲ್ಲ ರೈತರಿಗೆ, ಎಲ್ಲ ನಾಗರಿಕ ನಾನು ಹೇಳೋದು ಒಂದೇ, ನಮ್ಮ ಪಾಣಿಯಲ್ಲಿ ವಕ್ಫ್ ಬೋರ್ಡ್ ಇಲ್ಲ ಅಂತ ಹೇಳಿ ನೀವು ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ ಒಂದಿಲ್ಲ ಒಂದು ದಿನ ನಿಮ್ಮ ಬುಡಕ್ಕೂ ಬರುತ್ತೆ ವಕ್ಫ್ ಬೋರ್ಡ್. ಇದು ಎಲ್ಲಿವರೆಗೆ ನರೇಂದ್ರ ಮೋದಿಯವರು ತಿದ್ದುಪಡಿಯನ್ನ ಮಾಡಲ್ಲೋ ಅಲ್ಲಿವರೆಗೆ ಈ ವಕ್ಫ್ ಬೋರ್ಡ್ ನಿರಂತರವಾಗಿ ನಮ್ಮ ತಲೆ ಮೇಲೆ ಕತ್ತಿ ತೂಗಿದಾಗಿರುತ್ತೆ. ಸೊ ಹಾಗಾಗಿ ನಾವು ನರೇಂದ್ರ ಮೋದಿಯವರು ಏನು ಬಿಲ್ ತರ್ತಾ ಇದ್ದಾರೆ ಸಂಪೂರ್ಣವಾಗಿ ಬೆಂಬಲಿಸಬೇಕು, ಬೆಂಬಲವನ್ನ ವ್ಯಕ್ತಪಡಿಸಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಮತ್ತು ಯಾರ್ಯಾರಿಗೆ ವಕ್ಫ್ ಬೋರ್ಡ್ದು ಪಾಣಿಯಲ್ಲಿ ಹೆಸರು ಬಂದಿದೆ, ನೋಟಿಸ್ ಬಂದಿದ್ದಾವೆ, ಅವರೆಲ್ಲರೂ ಕೂಡ ಯಾವುದೇ ರೀತಿಯ ನಿಮ್ಮ ದಾಖಲೆ ತಗೊಂಡು ಕೋರ್ಟಿಗೆ ಹೋಗಬೇಡ್ರಿ, ನೀವು ದುಡ್ಡು ಖರ್ಚು ಮಾಡಕ್ ಹೋಗಬೇಡ್ರಿ. ತಹಸೀಲ್ದಾರ್ಗೆ ಹೇಳ್ರಿ, ತಹಸೀಲ್ದಾರ್ ಈ ವಕ್ಫ್ ಬೋರ್ಡಿನ ಹೆಸರು ಯಾವ ಆಧಾರದ ಮೇಲೆ ಹಾಕಿದಿ ನೀನು ಅಂತ ಹೇಳಿ ಆ ತಹಸೀಲ್ದಾರ್ನ ಹಿಡಿದು ಕೇಳಿದ್ರೆ ಅವನೇ ಅದನ್ನು ವಾಪಸ್ ತೊಗೊಳ್ತಾನೆ, ಅದನ್ನೇ ರದ್ದು ಮಾಡಿ ನಿಮ್ಗೆ ಹೊಸ ಪಾಣಿಯನ್ನು ಕೊಡ್ತಾನೆ. ಹಾಗಾಗಿ ನೀವು ಒಂದೇ ಒಂದು ಪೈಸಾ ಕೋರ್ಟಿಗೆ ಖರ್ಚು ಮಾಡುವಂತ ಅವಶ್ಯಕತೆ ಇಲ್ಲ, ಹೆದರೋ ಅವಶ್ಯಕತೆ ಇಲ್ಲ. ಸೊ ನೀವು ನರೇಂದ್ರ ಮೋದಿಯವರ ತಿದ್ದುಪಡಿ ಏನು ಮಾಡ್ತಾ ಇದ್ದಾರೆ ಅದಕ್ಕೆ ಬೆಂಬಲಿಸಿದ್ರೆ ಈ ಎಲ್ಲ ವಕ್ಫ್ ಬೋರ್ಡಿನ ಆಟ ನಿಲ್ಲತ್ತೆ, ನೀವು ನಿರಾಳವಾಗಿ ಆನಂದವಾಗಿ ಜೀವನ ಮಾಡಬಹುದು ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಸೊ ಇದಕ್ಕೆ ನಮ್ದು ಕೂಡ ಶ್ರೀರಾಮ್ ಸೇನೆ ಸಂಘಟನೆ ಕೂಡ ಬೆಂಬಲ. ರೈತರದ್ದು ಮಾತ್ರ ಅಷ್ಟೇ ಅಲ್ಲ, ಮಠಗಳದ್ದು, ಮಂದಿರಗಳದ್ದು, ಗರಡಿ ಮನೆಗಳು, ಸ್ಲಂ ಬೋರ್ಡ್ಗಳು, ಸರ್ಕಾರಿ ಆಸ್ಪತ್ರೆಗಳು, SP ಕಚೇರಿ, DC ಕಚೇರಿ, ಇಷ್ಟೆಲ್ಲ ಯಾಕೆ, ವಿಧಾನಸೌಧ ಕೂಡ ನಮ್ಮದೇ ಅಂತ ಹೇಳುವಂಥ ಧಾಷ್ಟತನ, ದುಷ್ಟತನ, ನೀಚತನ ಇವತ್ತು ಈ ವಕ್ಫ್ ಬೋರ್ಡ್ನವ್ರು ತೋರಿಸ್ತಾ ಇದ್ದಾರಲ್ಲ, ಇವರ ಸೊಕ್ಕನ್ನು ಮುರಿಯೋಗೋಸ್ಕರ ಎಲ್ಲ ಮಠಾಧಿಪತಿಗಳು, ಎಲ್ಲ ದೇವಸ್ಥಾನದ ಧರ್ಮದರ್ಶಿಗಳು, ಅರ್ಚಕರು ಎಲ್ಲ ಒಟ್ಟಾಗಿ ಇದರ ವಿರುದ್ಧ ಧ್ವನಿ ಎತ್ತಬೇಕು, ಪ್ರತಿಭಟನೆ ಮಾಡಬೇಕು ಅಂತನ್ನುವಂಥದ್ದು ನಾನು ಆಗ್ರಹ ಮಾಡ್ತಾ ಇದ್ದೇನೆ.